ಚಿಕ್ಕೋಡಿಯ ಬಸವೇಶ್ವರ್ ಸರ್ಕಲ್ ಬಳಿ ರೈತರು ಭಾರಿ ಸಂಖ್ಯೆಯಲ್ಲಿ ಜಮಾಯಿಸಿ ತೀವ್ರ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಎಸ್ ವೀಕ್ಷಕರೇ, ಎಲ್ಲೆಡೆ ಪ್ರತಿಭಟನೆ ಆಗುತ್ತಿದ್ದರೂ ಸಹ ಕಾರ್ಖಾನೆಯ ಮಾಲೀಕರು ಹಾಗೂ ಸರ್ಕಾರ ಇನ್ನೂ ಎಚ್ಚೆತ್ತುಕೊಳ್ಳುತ್ತಿಲ್ಲ. ಇನ್ನು ಚಿಕ್ಕೋಡಿಯಲ್ಲಿ ಇಂದು ಬೆಳಗಾವಿಯ ಮುಧೋಳ್, ಚಿಕ್ಕೋಡಿ, ನಿಪ್ಪಾಣಿ, ಬಿಜಾಪುರ್ ಹೆದ್ದಾರಿಗಳನ್ನು ತಡೆದು ರೈತರು ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಕಬ್ಬಿಗೆ ಬೆಂಬಲ ಬೆಲೆ ಸಿಗುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ರೈತರು ಘೋಷಿಸಿದ್ದಾರೆ. ರಸ್ತೆ ಬಂದ್ ಪರಿಣಾಮವಾಗಿ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಸರ್ಕಾರ ಮತ್ತು ಕಾರ್ಖಾನೆಯ ಮಾಲೀಕರು ಮೌನ ವಹಿಸಿರುವುದರಿಂದ ರೈತರ ಆಕ್ರೋಶ ಮತ್ತಷ್ಟು ಉಗ್ರವಾಗುತ್ತಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ನ್ಯಾಯ ನೀಡುತ್ತದೆಯಾ ಅಥವಾ ಪರಿಸ್ಥಿತಿ ವಿಕೋಪವಾಗುವುದನ್ನು ಕಾದು ನೋಡುತ್ತದೆಯಾ? ಇದೀಗ ರೈತರ ಹೋರಾಟ ಚಿಕ್ಕೋಡಿಯಲ್ಲಿ ಚರ್ಚೆಯ ವಿಷಯವಾಗಿದೆ.
ಒತ್ತಾಯ ಮಾಡ್ತೇನೆ ನಾನು. ಅಂದ್ರೆ ಪ್ರಭಾಕರ್ ಕೋರೆ ರೈತರು ಒಳ್ಳೆ ಚೆಲ್ಲಾಟ ಆಡಕತ್ರಿ ಅಂದ್ರೆ ದುಡಿಯುವಂತ ಕೈ ಬಳಿ ಚೆಲ್ಲಾಟ. ನಾವು 1000 ಕೋಟಿ ಗಳಿಸಿದ್ರು ಮಣ್ಣಾಗ ಹೋಗ್ಬೇಕಾಕೈತಿ. ಏನಾದ್ರು ಮಾಡತ್ತಾರತ್ತ ಕರ್ನಾಟಕದ ಮುಖ್ಯಮಂತ್ರಿ ತಗೊಂತಿಂದು ಸಕ್ರಿ ಲಾಬಿಗೆ ಮಾಡೋದು. ನಾವೇನು ಪಾರ್ಟಿ ಫಂಡ್ ಕೊಡಂಗಿಲ್ಲ. ಆ ಎಂದ್ರ ಕೇಸ್ಗೆ ಏನಾದ್ರು ನೀವು ಸರ್ಕಾರ ಬಲಿಪಶು ಮಾಡಿದ್ರಂದ್ರೆ ನಿಮ್ಮ ಕುರ್ಚಿ ಉಳಿಯಂಗಿಲ್ಲ ಅಂತೇಳಿ ಎಚ್ಚರ ಹೇಳಕ್ಕೆ ಇಷ್ಟಪಡ್ತೀನಿ.